ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಚಿಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಎರಡೂ ಸಮುದಾಯದ ನಡುವೆ ನಡೆದ ಗಲಾಟೆ, ಆ ಗಲಾಟೆಯಲ್ಲಿ ನಾನು ನೀನು ಅಂದ್ಕೊಂಡು ಆಸ್ಪತ್ರೆಗೆ ದಾಖಲಾಗುವಂತಹ ಪರಿಸ್ಥಿತಿಯೂ ಬಂತು. ಇದು ಪ್ರಕರಣ ಗಾಂಧಿಗಂಜ್ ಠಾಣೆಯಲ್ಲಿ ದಾಖಲಾಯಿತು. ಏನಿದೆ ನೋಡಿ.
हमारा पेपर है, तुम्हारा बताओ। दिखा तू, दिखा दिखा। तुम हमार हमार उल्टा से बात नहीं करना, उल्टा बात नहीं करना तुम।
ಈ ಗಲಾಟೆಯಲ್ಲಿ ಕೋರ್ವ ಸಮಾಜದ ನರಸಪ್ಪನವರು ಹಾಗೂ ಮಹಿಳೆಯರು ಒಂದಿಷ್ಟು ಗಾಯಗೊಂಡಿದ್ರು. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಘಟನೆ ಕುರಿತು ಕೋರ್ವ ಸಮಾಜದ ಜನರು ಏನನ್ನ ಹೇಳಿದ್ದಾರೆ ಅನ್ನೋದು ನೋಡೋಣ ಬನ್ನಿ.
ಜಾಗ ಅದ ನಮಗೆ ಯಾರು ಭೀ ನಮಗೆ ಹಿಂದೆ ನಮ್ಮ ಜಾಗದಾಗ ಬಂದು ಅವರೇ ಕುಂತು ನಮಗೆ ಹೊಡ್ಲತ್ತಾರ. ನಮ್ಮ ಗುಡಿ ಕಟ್ಕೊಡಲ್ಲ ಅಂತ ಹೇಳತ್ತಾರ. ಅಲ್ಲಿ ಗುಡಿನೇ ಕಟ್ ಬಿಡಬಾರ್ದು ಅಂತ ಹೇಳತ್ತಾರ. ಆ ಜಾಗದ ಮೇಲೆ ನಿಲ್ಸಕ್ಲತ್ತಾರ.
ಯಾರ ಗುಡಿ ಕಟ್ಟಕ? ಯಾವ ಗುಡಿ ಕಟ್ಟಕ?
ನೂಲಿ ಚಂದ ಏನು ಕೊರವ ಸಮಾಜ ನೂಲಿ ಚಂದ ಏನು ಗುಡಿ ಕಟ್ಬೇಕಂತ ಹೇಳತ್ತಿದ್ದೇವೆ ನಾವಲ್ಲಿ.
ಹಾಂ.
ನಮ್ಮ ಜಾಗ ಅದ, ಎರಡು ಪ್ಲಾಟ್ ಜಾಗ ಅದ, ಅಲ್ಲಿ ಗುಡಿ ಕಟ್ಬೇಕಂತೇಳಿ ನಾವು ಹೇಳತ್ತೀವಿ. ಅಲ್ಲಿ ಕಟ್ಕೊಡೋದು ಹೊಂಟಿಲ್ಲ ನಮ್ಗೆ.
ಯಾರು?
ಅವು ತುರ್ಕುರು ನಾಲ್ಕು, ಅವ್ರು ಒಂದೇ ಮನೆಯಾಗ ಅವ್ರು ನಾಲ್ಕು ಮಂದಿ ಅಣ್ಣ ತಮ್ಮರು. ಅವರು ಒಸು ಮಂದಿಯಾಗಿ ನಮಗೆ ಹೊಡ್ಲತ್ತಾರ. ನಮ್ಮ ಸಮಾಜಕ್ಕೆ ಯಾವ್ದು ಭೀ ಇದಿಲ್ಲ. ಮನೆಗೆ ಬಂದ್ರೆ ಹೊಡಿತೀವಿ ಅಂತ ಹೇಳ್ತಾರೆ. ನಮ್ಮ ಸಮಾಜ ಸಲಕ್ಕೆ ಯಾರು ಹಿಂದಿಲ್ಲ, ಏನಿಲ್ಲ, ನಮ್ಗೆ ಯಾರು ಕೇಳೋರಿಲ್ಲ, ಏನಿಲ್ಲ ನಮ್ಮ ಸಮಾಜ.
ಇವತ್ತು ಯಾಕೆ ನಿಮ್ಮ ಮ್ಯಾಗ ಹಲ್ಲೆ ಮಾಡಿದ್ರು ಅವರು?
ಅಲ್ಲಿ ಗುಡಿ ಕಟ್ಲಕ್ಕೆ ಇವತ್ತು ಹೋಗಿ ನಾವಲ್ಲಿ ಸಮ ಇವತ್ತು ಚಲೋ ದಿನ ಅದ ಅಂತೇಳಿ ನಾವು ಅದು ಬೋರ್ಡ್ ಹೂಡ್ಬೇಕಂತೇಳಿ ನಾವು ಹೋಗಿದ್ದೆವು. ಅವ್ರು ಹೇಳಿದ ಜಾಗದಾಗ ಅಂದ್ರೆ ಭೀ ನಾವು ಹೂಳಕ್ಕೆ ಹೋಗಿದ್ದೆವು ಅಂತ ಹೇಳಿದ್ರೆ ನಮ್ಗೆ ಒಸು ಮಂದಿ ಆಗಿ ಬಂದು ಹೊಡೆದ್ರೆ ನಮ್ಗೆ ಎಲ್ಲರೂ ಕಲ್ತು ಐದಾರು ಅವ್ರ ತಾಯಿ, ಅವ್ರ ತಂದೆ, ಮೂವರು ಮಕ್ಕಳು ಆಗಿ ಹೊಡ.
ಏನಂದ್ರು?
ಜಾಗ ಗೌರ್ಮೆಂಟ್ ಲ್ಯಾಂಡ್ ಡಿಮಾರ್ಟ್ ನಮ್ಮ ಅಣ್ಣರ ಹೆಸ್ರಲ್ಲದ.
ಹಾಂ.
ಅವರು ಗುಡಿ ಎಲ್ಲರೂ ಕಟ್ರಿ, ಜಾಗ ಇರಲಿ ಅಂತ ಮಾಡಿದೇವು ರೀ.
ಯಾರ ಗುಡಿ?
ಇದು ನೂಲಿ ಚಂದ ಕಟ್ರ ತಂದೆವು, ಅವ್ರು ಕಟ್ಕೊಂಡು ಹೋಗ್ಯಾರ.
ಹಾಂ. ಹಾಂ.
ಅವ್ರ ಕಡೆ ತಗೋತ್ನಾರ ತಗೋರಿ ನೀವು, ನಾವು ಈ ಕಡೆ ಇರ್ತೇವೆ ಅಂದ್ರೆ ಭೀ ಹ್ಞೂ ಅಂದೆವು.
ಹಾಂ.
ಇವತ್ತು ಕರೆಂಟ್ ಭೀ ಅವರೇ ಕೊಟ್ರೆ ಮಾಡ್ಕೊರಿ ಅಂದ್ರೆ ಮತ್ತು ಇವತ್ತು ಮತ್ತೆ ಹೊಡೆದು ನಮ್ಗೆ ಕಳ್ಸ್ಕೊಡ್ಲತ್ತಾರ ಅವ್ರು.
ಹಾಂ.
ಅವ್ರು ಅವ್ರು ರೊಕ್ಕದವ್ರು ಅವ್ರು ನಮ್ಗೆ ಅಂಜಿಸ್ತಾರೆ ಅವ್ರು.
ಹಾಂ. ಹಾಂ.
ನೀವು ಮನೆಗಾರ ಬರ್ರಿ, ಎಲ್ಲಾರ ಬರ್ರಿ, ಎಲ್ಲಾರ ಸಿಗ್ರಿ, ಹಿಂಗೆ ಅಂಜಿಕೆ ಹಾಕ್ತಾರೆ ನಮ್ಗೆ ಅವ್ರು.
ಹಾಂ. ಹಾಂ. ಕೇಸ್ ಮಾಡ್ರಿ.
ಅದಕ್ಕೆ ಕೇಸ್ ಆಲ್ರೆಡಿ ನಡ್ತಾರೆ. ಈಗ ಎಮ್ ಎಲ್ ಸಿ ಆಗಿರ್ಬೇಕು ರೀ. ಈಗ ಪುನಃ ಇಲ್ಲ ಮತ್ತೇನು.
ನಿಮ್ಮ ಹೆಸರು?
ನರ್ಸಪ್ಪ ರೀ.
ಈ ಘಟನೆಗೆ ಸಂಬಂಧಿಸಿದಂತೆ ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಮಂದಿರ ಮತ್ತು ಜಾಗದ ವಿವಾದದಲ್ಲಿ ಗ್ರಾಮದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಬಾರದು ಎಂದು ಪೊಲೀಸರು ನಿನ್ನೆಯಿಂದ ಇವತ್ತು ಸಹ ಪೊಲೀಸ್ ಅಲ್ಲೇ ಠಿಕಾಣಿಯನ್ನು ಹೂಡಿದೆ. ಈ ಮಾಹಿತಿ ತಿಳಿದ ಬಳಿಕ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರು ಸಹ ಸ್ಥಳಕ್ಕೆ ಭೇಟಿಯನ್ನು ನೀಡಿದರು. ಕೋರ್ವ ಸಮಾಜದ ಜನರೊಂದಿಗೆ ಹಾಗೂ ಮುಸ್ಲಿಂ ಸಮುದಾಯದ ಆ ಒಂದು ಕುಟುಂಬದೊಂದಿಗೆ ಚರ್ಚೆಯನ್ನು ನಡೆಸಿ, ಇದು ಸರ್ಕಾರಿ ಜಮೀನು, ಈ ಸರ್ಕಾರಿ ಜಮೀನಿನ ಸರ್ವೆಯನ್ನು ಮಾಡಿ ನಿಮ್ಮ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಿಮಗೆ ನ್ಯಾಯ ಒದಗಿಸಿಕೊಡುವಂತಹ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿದರು. ತದ ಬಳಿಕ ಮಾತನಾಡುತ್ತಾ, ಈ ಚಿಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರಿ ಜಮೀನು ಎಷ್ಟಿದೆ, ಎಷ್ಟು ಜನರು ಕಬಳಿಕೆಯನ್ನು ಮಾಡಿದ್ದಾರೆ, ಈ ಕಬಳಿಕೆಯಾಗಿರುವಂಥ ಜಮೀನನ್ನು ತೆರವುಗೊಳಿಸುವ ಕೆಲಸ ಅತಿ ಶೀಘ್ರದಲ್ಲಿ ಮಾಡ್ತೀನಿ ಎನ್ನುವ ಮಾತು ಸಹ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ತಿಳಿಸಿದರು. ಮಂದಿರ, ಮಸೀದಿ ಎಲ್ಲವಕ್ಕೂ ಸ್ಥಳ ಸಿಗ್ತಾ ಇದೆ. ಹಾಗಾದರೆ ನಮಗೆ ರೋಗ ರುಜಿನ ಬಂದರೆ ನಮ್ಮ ಗ್ರಾಮದಲ್ಲಿ ಆಸ್ಪತ್ರೆ ಇಲ್ಲ. ಈ ಆಸ್ಪತ್ರೆಗೋಸ್ಕರ ಒಂದು ಸರ್ಕಾರಿ ಜಮೀನಿನಲ್ಲಿ ನೂರು ಹಾಸಿಗೆಯ ಆಸ್ಪತ್ರೆಯನ್ನು ನಮ್ಮ ಗ್ರಾಮಕ್ಕೆ ನೀಡಬೇಕು ಎನ್ನುವ ಮಾತುಗಳು ಸಹ ಗ್ರಾಮಸ್ಥರದಾಗಿತ್ತು. ಈ ನಿಟ್ಟಿನಲ್ಲಿ ಸಚಿವರು ಮತ್ತು ಈ ಶಾಸಕರು ಕೂಡಲೇ ಆ ಗ್ರಾಮಕ್ಕೆ ಒಂದು ಆಸ್ಪತ್ರೆಯು ಸಹ ನಿರ್ಮಾಣ ಮಾಡಬೇಕು. ಅಲ್ಲಲ್ಲಿ ಕಬಳಿಕೆ ಆಗಿರುವಂತಹದ್ದು ತೆರವುಗೊಳಿಸಿ ಗ್ರಾಮಸ್ಥರಿಗೆ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ನಿರ್ಮಿಸಿಕೊಡಬೇಕೆನ್ನುವುದು ಗ್ರಾಮಸ್ಥರ ಆಶಯ ಆಗಿದೆ. ಇದರ ನಿಟ್ಟಿನಲ್ಲಿ ಶಾಸಕರು ಏನು ಮಾಡ್ತಾರೆ ಅನ್ನೋದು ಕಾಯ್ದು ನೋಡಬೇಕಾಗಿದೆ.
क्या हो गया बॉस?
आंगनबाड़ी का ना सर, ये हमारे पास जो है प्लाट है सर। ये पैंतालीस साल से फेंसिंग था साहब, पैंतालीस साल से। अभी यहाँ पे पाँच छः प्लाट है सर। मेरी मेरी रिक्वेस्ट है सर, आप मेरी रिक्वेस्ट है सर, प्लीज। तो जस्ट नहीं, हम तो आपको ये करते, आपको मेरी थोड़ी एक बात कीजिए, इंसाफ की बात कीजिए सर।
गाँव में अंदर है ना हमारे बोलो बोलो।
यहाँ पे पैंतालीस साल से जो फेंसिंग था आपके।
ಸಮಸ್ಯೆ ಎಂದೂ ಬಂದಿಲ್ಲ ಈ ಊರಾಗ. ನಾನು ಸುಮಾರು ಎರಡು ಸಾವಿರ ಹತ್ತೆರಡು ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಜನರು ಇದೇ ಕ್ಷೇತ್ರ ಇದೇ ಊರು ಮತ್ತು ಶಾಸಕ ಮಾಡಿದ್ದಾರೆ. ಎಂದೂ ಇಲ್ಲಿ ಸೌಹಾರ್ದತೆದಾಗ ಎಲ್ಲರೂ ಉಳಿತಾರೆ. ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಇಸಾಯಿ ಆಗಲಿ, ಎಲ್ಲರೂ ಒಂದಾಗಿ ಮನೋಭಾವದಿಂದ ಉಳಿತಾರೆ. ಏನೋ ಸಣ್ಣ ಪುಟ್ಟ ಗೊಂದಲಗಳ ನಿವಾರಣೆ ಮಾಡ್ಲಿಕ್ಕೆ ಎರಡೂ ಸಮಾಜದವ್ರಿಗೆ ಹೇಳಿ ನಾನು. ಸರ್ಕಾರಲಿಂದ ಸರ್ವೆ ಮಾಡಿದ್ಮೇಲೆ ಯಥಾಸ್ಥಿತಿ ಕಾಪಾಡ್ಕೋರಿ. ಈಗ ಸರ್ವೆ ಮಾಡಿದ್ಮೇಲೆ ಏನು ಸರ್ಕಾರ ಜಮೀನು ಎಲ್ಲಿಗೆ ಬರ್ತದೆ ಅಲ್ಲಿಂದ ಮತ್ತೆ ಮುಂದೆ ಮುಂದಿನ ಕಾರ್ಯವಾಹಿ ಸರ್ಕಾರ ವತಿಯಿಂದ ಆಗ್ತದೆ ಅಂತ ಹೇಳೀನಿ. ಎರಡೂ ಸಮಾಜದವ್ರಿಗೆ ತಿಳಿಸಿ ಹೇಳೀನಿ.
ಸರ್ ಸರ್ ಈ ಸರ್ವೆ ನಂಬರ್ ಏನು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿಲ್ಲ
ತ್ರಿನಾಟು ಕಂದಾಯ ಇಲಾಖೆ ಇದೆ, ಸ್ವಲ್ಪ ಗೌಟಾನ್ ಜಾಗ ಇದೆ, ಸ್ವಲ್ಪ ಭಾಳ ಇಪ್ಪತ್ತು ಮೂವತ್ತು ವರ್ಷದ್ದು ಈ ಸ್ಥಾನದಲ್ಲಿ ಕೂಡ ಈ ಸಮಾಜದವ್ರು ಇದ್ದಾರೆ, ಎರಡೂ ಸಮಾಜದವರು.
ಹಾಂ
ಅದಕ್ಕೆ ಅವ್ರು ಕುಂತು ಸಾಲ್ವ್ ಮಾಡ್ಕೋ. ಗ್ರಾಮಸ್ಥರೆಲ್ಲ ಸಕ್ಷಮ ಇದ್ದಾರೆ. ಈ ಗ್ರಾಮದವ್ರು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿದ್ದಾರೆ ಸುಮಾರು ವರ್ಷ. ಅವರೆಲ್ಲ ಕೂತು ಇತ್ಯರ್ಥ ಮಾಡ್ಕೋತಾರೆ ಗ್ರಾಮದವ್ರು.
ಸರ್, ಈ ಗ್ರಾಮದಲ್ಲಿ ಹಲವಾರು ಕಡೆ ಸರ್ಕಾರಿ ಜಾಮ ಎಲ್ಲ ಕ ಜಾಗ ಎಲ್ಲ ಕಬಳಿಕೆ ಆಗಿರೋ ಮಾತುಗಳು ಸಹ ಬಹಳಷ್ಟು ಕೇಳಿ ಬರ್ತಾ ಇದೆ ಸರ್.
ಮುಂದಿನ ದಿನದಾಗ ಮುಂದಿನ ವಾರ ತಹಶೀಲ್ ಆಫೀಸಲ್ಲೇ ಸಪ್ರೇಟ್ ಮೀಟಿಂಗ್ ಮಾಡಿ ಯಾವ ಸರ್ಕಾರಿ ಜಮೀನು, ಯಾವ ಪ್ರೈವೇಟ್ ಜಮೀನು, ಯಾರು ಎಷ್ಟು ಕಬ್ಜಾ ಮಾಡಿದೆ, ಇದು ಮುಂದಿನಿಂದ ನಾನೇ ಸ್ವತಃ ನನ್ನ ಲೆಟರ್ ಹೆಡ್ ಮೇಲೆ ಲೆಟರ್ ಯಾರು ಗೌಟಾನು, ಯಾವ ಸರ್ಕಾರಿ ಯಾವ ಜಾಗದಲ್ಲಿ ಯಾರು ಕಬ್ಜಾ ಮಾಡಿದೆ ಅದು ಕೂಡ ಮುಂದಿನಿಂದ ಅದು ಕೂಡ ತೆಗೆಸ್ತೀನಿ. ಎಲ್ಲ ಗ್ರಾಮದಲ್ಲಿ ಯಾರು ಅನಧಿಕೃತವಾಗಿ ಯಾರು ಹಾದಿ ಬಂದ್ ಮಾಡಿದ್ದಾರೆ, ಕೆಲವು ಅತಿಕ್ರಮಣ ಮಾಡಿದ್ದಾರೆ, ಕೆಲವರು ಮನೆ ಕಟ್ಟರೆ ಏನು ಮಾಡ್ಲಿಕ್ಕೆ ಬರಲ್ಲ, ಅಕ್ರಮ ಸಕ್ರಮದ ಕಾನೂನು ಬರ್ತದೆ ನಾನು ಅನ್ಕೋತೀನಿ. ಈ ಬೇರೆ ಯಾವ ಖುಲ್ಲಾ ಜಾಗದಾಗ ಅನಧಿಕೃತವಾಗಿ ಜಾಗ ಕಬ್ಜಾ ಮಾಡಿದ್ದಾರೆ ಅದ್ರ ಯಾಕಂದ್ರೆ ಈ ಚಿಟ್ಟ ಏರಿಯಾ ಅಂದ್ರೆ ಬೀದರ್ ಸಿಟಿ ನಗರ ಸಮೀಪ ಭಾಳಷ್ಟು ಕಾಸ್ಟ್ಲಿ ಏರಿಯಾ ಆಗಿದೆ. ಅದಕ್ಕೆ ಜನ ಕೂಡ
ಸರ್ಕಾರಿ ಜಾವ ಜಾಗ ಎಲ್ಲ ಡೆವಲಪ್ಮೆಂಟ್ ಮಾಡಿ ಪ್ಲಾಟಿಂಗ್ ಮಾಡಿ ಮಾರ್ತಾ ಇರೋದು ತಮ್ಮ.
ಅಂಥವ್ರು ಯಾವ್ದಾರ ನನಗೆ ಲಿಖಿತ ಯಾರ ಗ್ರಾಮಸ್ಥರು ಕೊಟ್ಟರೆ ಅದು ಕ್ಯಾನ್ಸಲ್ ಮಾಡಿಸ್ತೀನಿ. ಮೊಟೇಷನ್ ಆಗಲಿ, ಕನ್ಸ್ಟ್ರಕ್ಷನ್ ಪರ್ಮಿಷನ್ ಆಗಲಿ, ಲೆವೆನ್ ಬಿ ಇವೆಲ್ಲ ಕ್ಯಾನ್ಸಲ್ ಮಾಡಿಸ್ತೀನಿ. ಯಾವ ಮುಲಾಜೆ ಇಲ್ಲ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.